ನಮಸ್ಕಾರ, ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡುಗೆ ಮನೆಗೆ. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಇವತ್ತೇನಂತಂದ್ರೆ ಖಾರ. ಖಾರ ಹೆಂಗೆ ಮಾಡೋದು ಅಂಥೇಳಿ, ಹಸೆ ಖಾರ. ಬರ್ರಿ ಈಗ ಮಾಡೋದು ಹೆಂಗಂತ ನೋಡ್ಕೊಳ್ಳೋಂತ. ಇಲ್ಲೇ ಒಂದು ಸ್ವಲ್ಪ ಮೆಣಸಿನ್ಕಾಯ್ದು ಮ್ಯಾಗಿನ ತುಂಬ ತೆಗೆದಿಟ್ಕೊಂಡಿದ್ದೆ ರೀ. ಅವನ್ನ ಒಂದು ಪಾತ್ರೆ ಒಳಗೆ ಅವನ್ನ ಹಾಕ್ಕೊಂಡೆ ರೀ. ಹಾಕ್ಕೊಂಡು ಗ್ಯಾಸ್ ಆನ್ ಮಾಡಿಟ್ಕೊಂಡೆ. ಸ್ವಲ್ಪ ಸಣ್ಣ ಇಟ್ಕೊಂಡೇನಿ ರೀ ಗ್ಯಾಸ್ ನಾನು. ಸಣ್ಣ ಇಟ್ಕೊಂಡು ಬರ್ರಿ ಈಗ ಒಂದೆರಡು 2 ಟೇಬಲ್ ಸ್ಪೂನ್ ಅಷ್ಟೇ ಎಣ್ಣೆ ಹಾಕೊಳ್ಳೋಂತ. 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟೇ ಎಣ್ಣೆ ಹಾಕ್ಕೊಂಡು ಅವ್ನು ಚಲೋ ಹೊತ್ನಂಗೆ ಫ್ರೈ ಮಾಡ್ಕೊಳ್ಳೋಣಂತ. ಈಗ ನೋಡಿರಿ, ಫ್ರೈ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡೇವಿ. ನೋಡಿರಿ, ಈ ಖಾರ ನೀವು ಬೇಕಂದ್ರೆ ಫ್ರಿಜ್ ಒಳಗೆ ಇಟ್ಕೊಂಡು ಒಂದು ವೀಕ್ ಆದರೂ ತಿನ್ಬೋದು. ಬೇಕಂದ್ರೆ ಚಪಾತಿ ಜೊತೆ ಆದರೂ ಹಚ್ಕೊಂಡು ತಿನ್ನಿರಿ, ರೊಟ್ಟಿ ಜೊತೆ ಆದರೂ ಹಚ್ಕೊಂಡು ತಿನ್ನಿರಿ. ಏನಂತಂದ್ರೆ ರೊಟ್ಟಿ ಮೊಸರು ಖಾರ ಹಚ್ಕೊಂಡು ತಿನ್ಬೇಕು ನೋಡಿರಿ, ಭಾಳ ಟೇಸ್ಟ್ ಆಕೈತಿ. ನೋಡಿರಿ, ಹಿಂಗೆ ಆಗೋ ಮಟನೂ ಚಲೋ ಹೊತ್ನಂಗೆ ಹುರ್ಕೋಬೇಕು ಅವ್ನು. ಹುರ್ಕೊಂಡು ಆದಮೇಲೆ ಬರ್ರಿ ಒಂದು ಜಾರಿಗೆ ಅವು ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಒಂದು 2 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕೊಳ್ಳೋಣಂತ. ಜೀರಿಗೆ ಹಾಕ್ಕೊಂಡಾದ್ಮೇಲೆ ಒಂದು 4 ಲವಂಗ ಹಾಕೊಳ್ಳೋಣಂತ, ಒಂದು ಏಲಕ್ಕಿ ಹಾಕೊಳ್ಳೋಂತ ರೀ. ಏಲಕ್ಕಿ ಮತ್ತು ಲವಂಗ ಎದಕ್ಕಂತಂದ್ರೆ ಸ್ಮೆಲ್ ಭಾಳ ಚಲೋ ಬರ್ತೈತೆ ರೀ ಅದಕ್ಕೆ. ಆಮ್ಯಾಗ ಒಂದು ಸ್ವಲ್ಪ ಬೆಳ್ಳುಳ್ಳಿ, ನಾನು ಒಂದು ಬೆಳ್ಳುಳ್ಳಿ ಹಾಕ್ಕೊಂಡೇನಿ ರೀ. ಒಂದೆರಡಾದರೂ ಹಾಕ್ಬೋದು, ಒಂದಾದರೂ ಹಾಕ್ಬೋದು ನೀವು ಬೆಳ್ಳುಳ್ಳಿ. ನೋಡಿರಿ, ನಿಮ್ಗೆ ಎಷ್ಟು ಬೇಕಷ್ಟು ನೀವು ಹಾಕ್ಕೋಬೋದು. ಆಮ್ಯಾಗ 2 ಟೇಬಲ್ ಸ್ಪೂನಷ್ಟು ನಾ ಒಂದು ಉಪ್ಪು ಹಾಕ್ಕೊಂಡೇನಿ ರೀ. ಆಮ್ಯಾಗ ಒಂದು 4 ಮೆಣಸು ಕಾಳು ಹಾಕ್ಕೊಂಡೇನಿ ರೀ. ಆಮೇಲೆ ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡೇನಿ. ಆಮ್ಯಾಗ ಕೊತ್ತಂಬರಿನೂ ಹಾಕ್ಕೋಬೇಕ್ರಿ. ಹಾಕ್ಕೊಂಡಾದ್ಮ್ಯಾಗ ಈ ಸೈಡ ಒಂದು ಪಾತ್ರೆ ಒಳಗೆ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಅವಕ್ಕೊಂದು ಸ್ವಲ್ಪ ಉಳ್ಳಾಗಡ್ಡಿನೂ ಹಾಕ್ಕೊಂಡು ಆಮ್ಯಾಗ ಕರಿಬೇವನ್ನು ಹಾಕ್ಕೊಂಡು ಸ್ವಲ್ಪ ಚಲೋ ಹೊತ್ನಂಗೆ ಫ್ರೈ ಮಾಡ್ಕೊಳ್ಳೋಣಂತ್ರಿ. ನೋಡಿ, ಫ್ರೈ ಅದು ಇದನ್ನು ಈ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣಂತೆ. ಮಾಡ್ಕೊಂಡಾದ್ಮೇಲೆ ಬರ್ರಿ ಗ್ರೈಂಡರ್ ಮಾಡ್ಕೊಳ್ಳೋಣಂತೆ ಚಲೋ ಹೊತ್ನಂಗೆ. ನೀವು ಬೇಕಂದ್ರೆ ಈ ಖಾರಾನ ನೀವು ಪಲ್ಯ ಮಾಡೋ ಮುಂದೆ ಒಮ್ಮಕ್ಕೊಮ್ಮಕ್ಲೆ ಮೆಣಸಿನ್ಕಾಯಿ ಹಚ್ಕೊಳಕ್ಕೆ ಆಗಂಗಿಲ್ಲ, ಆ ಟೈಮ್ದಾಗ ಬೇಕಂದ್ರೆ ಹಾಕ್ಬೋದು. ಇದು ಇನ್ನೂ ಸ್ವಲ್ಪ ನುಣ್ಣಗೆ ರುಬ್ಬೋಣಂತ್ರಿ. ಒಂದು ಸ್ವಲ್ಪ ನೀರು ಹಾಕೊಳ್ಳೋಣಂತ, ಒಂದೇ ಹನಿ ರೀ, ಭಾಳ ಹಾಕ್ಕೋಬಾರ್ದು ಮತ್ತು. ಆಮ್ಯಾಗ ಸೆಕೆಂಡ್ ಟೈಮ್ ಮತ್ತೊಂದು ಸಲ ಮೆಣಸಿನ್ಕಾಯಿ ಹಾಕ್ಕೊಂಡೆ ನೋಡಿರಿ. ಅವಾಗ ನಾ ಒಂದು ನಿಂಬೆ ಹಣ್ಣು ಹಿಂಡ್ಕೊಂಡೆ ರೀ. ಅವಾಗ ನಾನು ಒಂದು ಸ್ವಲ್ಪ ಮರ್ತಿದ್ದೆ, ಈಗ ಮತ್ತೆ ಹಿಂಡ್ಕೊಂಡೆ ನೋಡಿರಿ. ಮತ್ತು ಇದನ್ನು ಸಹ ಗ್ರೈಂಡರ್ ಮಾಡೋಣಂತ. ಹಾಂ ರೀ, ಎರಡೂ ಗ್ರೈಂಡರ್ ಮಾಡಿ ಮಿಕ್ಸ್ ಮಾಡಿ ತಗೊಂಡೆ ರೀ. ಇದ್ರ ಮೇಲೆ ಒಂದು ಸ್ವಲ್ಪ ಗುರಳ್ಳು ಪುಡಿ ಹಾಕ್ಕೊಂಡೇನಿ ರೀ. ಆಮ್ಯಾಗ ಒಂದು ಸ್ಪೂನ ಸಕ್ಕರೆ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಕಲಸಿಟ್ಟೇನಿ ರೀ. ನೋಡಿರಿ, ಈಗ ಹಸೆ ಖಾರ ರೆಡಿ ಆಗೈತೆ ರೀ. ನೀವು ಮಾಡ್ಕೊರಿ, ತಿನ್ಕೊರಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬು, ಶೇರು, ಲೈಕು ಮಾಡೋದು ಮಾತ್ರ ಮರಿಬೇಡ್ರಿ. Thank you.